Hi friends, welcome back to our YouTube channel Madhu simple life Kannada love. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಕಿಚನ್ ರೂಮ್ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು, ಸ್ಲ್ಯಾಬ್ ಮೇಲೆ ಇರುವಂಥ ಟ್ರೇ, ಸ್ಟ್ಯಾಂಡು ಎಲ್ಲನೂ ಸಾಮಾನು ಎತ್ತಿ ಬಿಟ್ಟು ಅವೆಲ್ಲನೂ ಕ್ಲೀನ್ ಮಾಡಿ ಮತ್ತೆ ಜೋಡಿಸ್ಕೊಂಡೆ. ಮಸಾಲೆ ಡಬ್ಬಿಯಲ್ಲಿ ಸಾಮಾನು ಖಾಲಿ ಆದಾಗ ಅವಾಗವಾಗ ಬಟ್ಲುಗಳನ್ನು ಕ್ಲೀನ್ ಮಾಡಿ ಹಾಕಿರ್ತೀನಿ. ಒಂದು ಮೂರು ಬಟ್ಲ ಚೆನ್ನಾಗಿದ್ದು ಉಳಿದದ್ದು ಎಲ್ಲ ಬಟ್ಲುಗಳನ್ನು ಎತ್ತಿಟ್ಟು ಮಸಾಲೆ ಡಬ್ಬಿ ಕೂಡ ಇವಾಗ ಕ್ಲೀನ್ ಮಾಡಲಿಕ್ಕೆ ಅಂತ ಇಟ್ಟೀನಿ. ಸ್ವಲ್ಪ ಪಾತ್ರೆ ಇದ್ದು ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ, ಇನ್ನೂ ಸ್ವಲ್ಪ ಉಳ್ದಾವು. ಇವತ್ತು ಅಡುಗೆ ನೋಡ್ರಿ, ಹೀರಿಕಾಯಿ ಬಟಾಟಿ ಬೇಳೆ ಕೂಡಿಸಿ ಬಾಜಿ ಮಾಡಿದ್ದೆ. ಲಂಚ್ ಬಾಕ್ಸಿಗೆ ಬಾಜಿ ಮತ್ತು ಚಪಾತಿಯನ್ನು ಕಟ್ಟಿದೆ. ಇನ್ನು ನಮಗೆ ಮಧ್ಯಾಹ್ನ ಊಟಕ್ಕಂತೇಳಿ ಒಂದು ಏಳೆಂಟು ರೊಟ್ಟಿ ಮಾಡ್ಕೊಂಡಿದ್ದೆ. ಜೊತೆಗೆ ಸ್ವಲ್ಪ ವೈಟ್ ರೈಸ್ ಮಾಡ್ಕೊಂಡಿದ್ದೆ. ಸಾಂಬಾರು ಮಾಡಲಿಲ್ಲ, ಸಾಂಬಾರು ನೈಟದ್ದು ಇತ್ತು. ಸಾಂಬಾರು ಎಲ್ಲಿಟ್ರೆ ಕೆಡ್ತೈತೆ ಅಂಥೇಳಿ ಫ್ರಿಜ್ ಒಳಗೆ ಇಟ್ಟಿದ್ದೆ. ಇವತ್ತು ಫುಲ್ ಎಲ್ಲ ಸ್ಲ್ಯಾಬು ಆಮೇಲೆ ಗೋಡೆಗಳನ್ನು ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಇನ್ನು ಸ್ಲ್ಯಾಬ ಖಾಲಿ ಖಾಲಿ ಕಾಣಕತೈತಿ ನೋಡ್ರಿ. ನಮ್ಮ ಸ್ಟೋವ್ ರಿಪೇರಿಗೆ ಹೋಗೈತಿ, ಸಂಜೆ ಅಷ್ಟರಲ್ಲಿ ಬರ್ತೈತಿ. ಇವತ್ತು ನೋಡ್ರಿ, ಸ್ಟೋವ್ ರಿಪೇರಿಗೆ ಹೋಗೈತಿ. ಈಗ ಎಷ್ಟು ದಿವಸದಿಂದ ನಾನು ಟೀ ಕುಡ್ದಿಲ್ಲ ಮಧ್ಯಾಹ್ನ. ಇವತ್ತು ಸ್ಟೋವ್ ರಿಪೇರಿಗೆ ಹೋಗೈತಿ, ಇವತ್ತು ಟೀ ಕುಡಿಬೇಕನ್ಸಾಕ್ತೈತಿ. ಅದಕ್ಕೋಸ್ಕರ ಸ್ಟೋವ್ ಇಲ್ಲ. ಏನಾದರೂ ಒಂದು ಮಿಲ್ಕ್ ಶೇಕು ಅಥವಾ ಮಸಾಲ ಮಜ್ಜಿಗೆ ಏನಾದರೂ ಒಂದು ಮಾಡ್ಕೋಬೇಕಂತ ಅನ್ಸಾಕತೈತಿ. ಅಟ್ಲೀಸ್ಟ್ ಕೋಲ್ಡ್ ಆದರೂ ಏನಾದರೂ ಕುಡಿಬೇಕಂಥೇಳಿ ಏನು ಶೇಕ್ ಮಾಡ್ಕೊಲ್ಲ ಅಥವಾ ಕರ್ಬೂಜ ಐತಿ, ಕರ್ಬೂಜದ್ದು ಮಿಲ್ಕ್ ಶೇಕ್ ಅಥವಾ ಸ್ಮೂತಿ ಮಾಡ್ಕೊಲ್ಲ ಅಂತ ಯೋಚನೆ ಮಾಡಾಕತ್ತೀನಿ. ಏನಾದರೂ ಮಾಡ್ಕೊಂಡ್ರೆ ಅದರ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಮಧ್ಯಾಹ್ನ ಮಿಲ್ಕ್ ಶೇಕ್ ಅಥವಾ ಮಜ್ಜಿಗೆ ಏನಾದರೂ ಮಾಡ್ಕೋತಾನೆ ಅಂತೇಳಿದೆ. ಯಾಕೋ ಮಕ್ಕಳನ್ನ ಬಿಟ್ಟ ನಾನು ಅಷ್ಟ ಕುಡಿಯೋದು ಸರಿಯಲ್ಲ ಅನ್ನಿಸ್ತು, ಮನಸ್ಸು ಬರಲಿಲ್ಲ. ಹಾಗಂತ ಮತ್ತೆ ಬಿಟ್ಟೆ. ಸಾಯಂಕಾಲ ಮಕ್ಕಳು ಬರೋ ಟೈಮಿಗೆ ಮಾಡಿದ್ರೆ ಆಯ್ತು ಅಂಥೇಳಿ ಬಿಟ್ಟು ಬ್ಲೌಸ್ ಹೊಲಿಯೋದಿತ್ತು, ಹೊಲದೆ ಸ್ವಲ್ಪ ರೆಸ್ಟ್ ಮಾಡಿದೆ. ಇವಾಗ ಈವ್ನಿಂಗ್ ಮತ್ತೆ ನಾನು ಲಾಗ್ ಸ್ಟಾರ್ಟ್ ಮಾಡೀನಿ. ಸ್ಟೋವ್ ರಿಪೇರಿಗೆ ಹೋಗಿತ್ತು, ಯಜಮಾನ್ರು ಸ್ಟೋವ್ ತೊಗೊಂಡು ಬಂದಿಟ್ಟು ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬರಕ್ಕೆ ಹೋಗ್ಯಾರು. ಸ್ಕೂಲ್ ಬಿಡೋ ಟೈಮ್ ಆಗೈತಿ. ಇವಾಗ ಬೇಸಿಗೆ ಕಾಲ ನೋಡ್ರಿ, ಸಿಕ್ಕಾಪಟ್ಟಿ ಬಿಸಿಲು ಇರ್ತೈತಿ. ಮಕ್ಕಳು ಬಿಸಿಲಲ್ಲಿ ಬಂದ ತಕ್ಷಣ ಇವಾಗ ಏನು ಸ್ನ್ಯಾಕ್ಸ್ ಅದು ಕೇಳೋದಿಲ್ಲ, ಫ್ರೂಟ್ಸು ಜ್ಯೂಸು ಏನಾದರೂ ಕೋಲ್ಡ್ ಇರೋದನ್ನು ಕೇಳ್ತಾರೋ. ಅವರಿಗೆ ಟಾನ್ಸಿಲ್ಸ್ ಇರೋದ್ರಿಂದ ಜಾಸ್ತಿ ಕೋಲ್ಡ್ ಇರೋದನ್ನು ಕೊಡೋದಿಲ್ಲ. ಹೊರಗಡೆಯಿಂದ ಏನೂ ತಂದು ಕೊಡೋದಿಲ್ಲ. ಮನೆಯಲ್ಲಿ ಕೂಡ ಅಷ್ಟೊಂದು ಕೋಲ್ಡ್ ಇರೋದು ಕೊಡೋದಿಲ್ಲ, ಸ್ವಲ್ಪ ಮೀಡಿಯಮ್ ಕೋಲ್ಡ್ ಇರೋದನ್ನು ಕೊಡ್ತಿರ್ತೀನಿ. ಇವಾಗ ಕರ್ಬೂಜ ಐತಿ, ಕರ್ಬೂಜ ಮಿಲ್ಕ್ ಶೇಕ್ ಮಾಡ್ಬೇಕಂತೇಳಿ ಮಾಡೀನಿ. ನಿನ್ನೆ ಅರ್ಧ ಕರ್ಬೂಜನ್ನು ಕಟ್ ಮಾಡಿ ಅವ್ರ ಲಂಚ್ ಬಾಕ್ಸಿಗೆ ಹಾಕಿದ್ದೆ. ಇನ್ನು ಅರ್ಧ ಉಳಿದದ್ದು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ಅದನ್ನು ಸ್ವಲ್ಪ ಮಿಲ್ಕ್ ಶೇಕ್ ಮಾಡ್ತೀನಿ. ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾನೆ ಬನ್ನಿ. ಫ್ರೆಂಡ್ಸ್, ನಾನಿಲ್ಲಿ ಅರ್ಧ ಕರ್ಬೂಜ ತೊಗೊಂಡಿನಿ. ಕರ್ಬೂಜದೊಳಗಿರುವಂಥ ಸೀಡ್ಸನ್ನು ಈಸಿಯಾಗಿ ತೆಗಿಲಿಕ್ಕೆ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು.
ಒಂದು ಸ್ಪೂನ್ ತೊಗೊಂಡು ಸ್ಪೂನಿಂದ ಮಧ್ಯದಲ್ಲಿರುವಂಥ ಸೀಡ್ಸನ್ನು ಅಷ್ಟ ಎಬ್ಬಿಸ್ಬಿಟ್ರೆ ಭಾಳ ಚೆನ್ನಾಗಿ ಬರ್ತೈತಿ, ಒಂದು ಉಳಿಲಾರ್ದ. ಮತ್ತು ಎಕ್ಸ್ಟ್ರಾ ಕರ್ಬೂಜ ಕೂಡ ಅದ್ರ ಜೊತೆಗೆ ಬರೋದಿಲ್ಲ, ಸೀಡ್ಸ್ ಅಷ್ಟೇ ಬರ್ತೈತಿ. ಸೀಡ್ಸ್ ಎಲ್ಲ ತೆಗೆದ ಮೇಲೆ ಈ ರೀತಿಯಾಗಿ ಉದ್ದುದ್ದಾಗೆ ಮೊದಲು ಪೀಸ್ ಮಾಡ್ಕೋಬೇಕು. ಪೀಸ್ ಮಾಡ್ಕೊಂಡ್ಬಿಟ್ಟು ಅದೇ ನೈಫಿಂದನ ನಾವು ಸಿಪ್ಪೆಯನ್ನು ಬಿಡಿಸ್ಬೇಕು. ಈ ಥರ ನೈಫಿಂದ ತೆಗೆಯೋದ್ರಿಂದ ಕ್ಲೀನಾಗಿ ಕರ್ಬೂಜ ಸಪ್ರೇಟ್ ಆಗ್ತೈತಿ, ಸಿಪ್ಪೆನೂ ಸಪ್ರೇಟ್ ಆಗ್ತೈತಿ. ಮೊದಲಿಗೆ ಈ ಥರ ಸಿಪ್ಪೆಯನ್ನು ಸಪ್ರೇಟಾಗಿ ಮಾಡಿಕೊಂಡು ನಂತರ ನಾವು ಮಿಲ್ಕ್ ಶೇಕನ್ನು ಮಾಡ್ಬೋದು. ಈ ಥರ ಮಾಡಿಕೊಂಡ್ರೆ ಈಜಿ ಆಗ್ತೈತಿ, ಕರ್ಬೂಜ ಕೂಡ ಎಲ್ಲೂ ವೇಸ್ಟ್ ಆಗಂಗಿಲ್ಲ. ಈಗ ಜ್ಯೂಸರ್ ಜಾರನ್ನು ತೊಗೊಂಡ್ಬಿಟ್ಟು ಅದಕ್ಕೆ ಈ ಕರ್ಬೂಜವನ್ನು ಹಾಕೋಣ. ಕರ್ಬೂಜ ಹಾಕಿಬಿಟ್ಟು ಕರ್ಬೂಜ ಜೊತೆಗೆ ಒಂದು ಅರ್ಧ ಬಟ್ಲದಷ್ಟು ಶುಗರನ್ನು ಆ್ಯಡ್ ಮಾಡೋಣ. ಶುಗರ್ ಜೊತೆಗೆ ಒಂದು ಏಲಕ್ಕಿಯನ್ನು ಫ್ಲೇವರ್ಗೋಸ್ಕರ ಹಾಕ್ತೀನಿ. ಒಂದು 6ರಿಂದ 7 ಗೋಡಂಬಿಯನ್ನು ಹಾಕಿದೆ. ಒಂದು ಗ್ಲಾಸ್ ಕೋಲ್ಡ್ ಮಿಲ್ಕನ್ನು ಹಾಕಿ ಇವಾಗ ನಾನು ರುಬ್ಬಿ ಬಿಡ್ತೀನಿ. ಇಲ್ಲಿ ಕೋಲ್ಡ್ ಮಿಲ್ಕ್ ಯಾಕೆ ಹಾಕಿದೆ ಅಂತಂದ್ರೆ, ನನ್ನ ಮಕ್ಕಳಿಗೆ ಟಾನ್ಸಿಲ್ಸ್ ಇರೋದ್ರಿಂದ ಅತಿಯಾಗಿ ಕೋಲ್ಡ್ ಏನೂ ಕೊಡೋದಿಲ್ಲ, ಕೋಲ್ಡ್ ಜ್ಯೂಸ್ ಆಗಲಿ ಐಸ್ ಕ್ರೀಮ್ ಆಗಲಿ. ಅದಕ್ಕೆ ನಾನು ಒಂದು ಗ್ಲಾಸ್ ಹಾಲನ್ನು ಮೊದಲಿಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅವು ಕೋಲ್ಡ್ ಆಗಿದ್ದು. ಈಗ ನಾವು ರುಬ್ಬೋದ್ರಿಂದ ಸ್ವಲ್ಪ ಕೋಲ್ಡ್ ಕಡಿಮೆ ಆಗ್ತೈತಿ. ಹೀಟಾಗಿ ಇಲ್ಲಿ ಎಲೆಕ್ಟ್ರಿಕ್ ಹೀಟಾಗಿ ಸ್ವಲ್ಪದು ಕೋಲ್ಡ್ ಕಡಿಮೆಯಾಗಿ ಮೀಡಿಯಮ್ ಕೋಲ್ಡ್ ಆಗ್ತೈತಿ. ಇನ್ನು ಜ್ಯೂಸ್ ಮಾಡಿ ಫ್ರಿಜ್ಜಲ್ಲಿಟ್ಟು ಕೊಡೋವರೆಗೂ ಮಕ್ಕಳು ವೇಟ್ ಮಾಡೋದಿಲ್ಲ ನೋಡ್ರಿ. ಈಗ ಎಲ್ಲರ ಮನೆಯಲ್ಲೂ ಮಕ್ಕಳು ಕೋಲ್ಡ್ ಕುಡಿತಿರ್ತಾರೆ, ಟಾನ್ಸಿಲ್ಸ್ ಇಲ್ಲದೆ ಇರುವಂಥ ಮಕ್ಕಳು ಫ್ರಿಜ್ಜಲ್ಲಿ ಇಡುವವರೆಗೂ ವೇಟ್ ಮಾಡೋಂಗಿಲ್ಲ. ಈಗ ಮೊದಲಿಗೆ ನಾವು ಹಾಲನ್ನು ಇಟ್ಬಿಟ್ರೆ ಕೋಲ್ಡ್ ಆಗಿರ್ತೈತಿ. ಈಗ ಮಕ್ಕಳಿಗೆ ಒಂದು ಗ್ಲಾಸಲ್ಲಿ ಹಾಕಿ ಸರ್ವ್ ಮಾಡ್ತೀನಿ. ಮಕ್ಕಳನ್ನ ಕೇಳೋಣ ಬನ್ನಿ ಯಾವ ರೀತಿ ಆಗ್ಯದ ಅಂಥೇಳಿ. ಅದರ ಮೇಲ್ಗಡೆ ನಾನು ಪಂಪ್ಕಿನ್ ಸೀಡ್ಸನ್ನು ಹಾಕ್ತೀನಿ. ಮಿಲ್ಕ್ ಶೇಕ್ ಕುಡಿಯುವಾಗ ಮಧ್ಯೆ ಮಧ್ಯೆ ಪಂಪ್ಕಿನ್ ಸೀಡ್ಸ್ ಬಂದ್ರೆ
ನಿಂದೆಲ್ಲ ಐತಿ.
ಕ್ರಂಚಿ ಕ್ರಂಚಿಯಾಗಿ ಚೆನ್ನಾಗಿರ್ತೈತಿ. ಇದರ ಜೊತೆಗೆ ಬಾದಾಮ್ ಪೀಸು, ಗೋಡಂಬಿ ಪೀಸ್ ಕೂಡ ಹಾಕ್ಬೋದು.
ಸೂಪರ್.
ಸ್ವೀಟ್ ಆಗೈತೆ ಇಲ್ಲ?
ಸೂಪರ್.
ಫ್ರೆಂಡ್ಸ್, ಇವಾಗ ನಾನು ಕೂಡ ಟೇಸ್ಟ್ ಮಾಡ್ತೀನಿ, ಹೇಗಾಗಿದೆ ಅಂತ ನೋಡ್ತೀನಿ. ಸೂಪರ್ ಆಗೈತೆ ನೋಡ್ರಿ, ಫ್ಲೇವರ್ ಅಂತೂ ಮಸ್ತ್ ಬಂದೈತಿ. ಗೋಡಂಬಿ ಹಾಕಿವಿ, ಥಿಕ್ನೆಸ್ ಬಂದೈತಿ. ಇನ್ನು ಏಲಕ್ಕಿ ಘಮ ಕೂಡ ಮಸ್ತ್ ಆಗೈತಿ. ನೀವು ಒಮ್ಮೆ ಟ್ರೈ ಮಾಡಿ. ಫ್ರೆಂಡ್ಸ್, ಒಗ್ಗರಣೆಗೆ ಕರಿಬೇವು, ಬೆಳ್ಳುಳ್ಳಿ ಪೇಸ್ಟ್, ಹಸಿ ಶುಂಠಿ paste, carrot piece, tomato piece, ಉಳ್ಳಾಗಡ್ಡಿ ಪೀಸ್, ಕೊತ್ತಂಬರಿ, ಪನ್ನೀರನ್ನು ತುರಿದ್ಬಿಟ್ಟು ಇಟ್ಕೊಂಡಿನಿ. 1 ಲೀಟ್ರ್ ಹಾಲು ಒಡೆದಿದ್ದು, ಅದಕ್ಕೆ ಇನ್ನೊಂದು ಸ್ವಲ್ಪ ಲಿಂಬೆ ಜ್ಯೂಸನ್ನು ಹಾಕಿ ಸ್ವಲ್ಪ ಕಾಯಿಸಿ ಅದನ್ನು ಪೂರ್ಣ ಒಡಿಸಿ ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಸೋಸಿ ಫುಲ್ ನೈಟ್ ಕಾಟನ್ ಬಟ್ಟೆಯಲ್ಲಿ ಕಟ್ಟಿ ಮೇಲೆ ಒಂದು ಭಾರವಾದಂತಹ ವಸ್ತು ಇಟ್ಟು ನೆಕ್ಸ್ಟ್ ಡೇ ಅದು ಪನ್ನೀರಾಗಿರುತ್ತೆ, ಗಟ್ಟಿಯಾಗಿರುತ್ತೆ. ಅದನ್ನು ಎತ್ತಿಬಿಟ್ಟು ಫ್ರಿಜ್ಜಲ್ಲಿಟ್ಟರೆ ಪೂರ್ಣ ಪನ್ನೀರ್ ಆಗಿಬಿಡುತ್ತೆ. ಎರಡನೇ ದಿವಸ ನಾನಿಲ್ಲಿ ಪನ್ನೀರ್ ಬುರ್ಜಿಯನ್ನು ಮಾಡ್ತಾಯಿದ್ದೀನಿ. ಆ ಒಂದು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇಲ್ಲಿ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಪೇಸ್ಟು, ಹಸಿ ಶುಂಠಿ ಪೇಸ್ಟು, ಉಳ್ಳಾಗಡ್ಡಿ ಪೀಸು ಇದಿಷ್ಟನ್ನು ಹಾಕಿ ಫ್ರೈ ಮಾಡಬೇಕು. ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಏನಾದರೂ ಹಾಲು ಒಡೆದಿದ್ರೆ ಈ ಬೇಸಿಗೆ ಕಾಲಕ್ಕೆ ಹಾಲು ಅವಾಗವಾಗ ಒಡಿತಿರ್ತಾವೆ, ಒಡೆದ್ರೆ ವೇಸ್ಟ್ ಮಾಡಬೇಡ್ರಿ.
ಹಾಲು ಒಡೆದಾಗ ಸ್ವಲ್ಪ ಲಿಂಬೆ
ಚೆಲ್ಲಬೇಡ್ರಿ. ಹಾಲು ರಸ ಹಾಕಿ ಒಂಚೂರು ಕಾಯಿಸಿಬಿಟ್ರೆ ಪೂರ್ಣ ಒಡಿತಾವೆ. ಪೂರ್ಣ ಒಡೆದ ಮೇಲೆ ಒಂದು ಕಾಟನ್ ಬಟ್ಟೆ ಒಳಗೆ ಹಾಕಿ ಇಡ್ರಿ. ಅದರಲ್ಲಿರುವಂತಹ ನೀರೆಲ್ಲ ಬಸದ ಮೇಲೆ ಹಾಲು ಒಡೆದಂಥ ಹಾಲು ಮಾತ್ರ ಗಟ್ಟಿ ಗಟ್ಟಿಯಾಗಿ ಕಾಟನ್ ಬಟ್ಟೆಯಲ್ಲಿ ಉಳಿತೈತಿ. ಅದನ್ನು ಕಟ್ಟಿ ಒಂದು ಬೋಗಾಣಿ ಅಥವಾ ಪಾತ್ರೆಯನ್ನು ಡಬ್ಬಿಟ್ಟು ಅದರ ಮೇಲೆ ಆ ಕಾಟನ್ ಬಟ್ಟೆ ಒಳಗೆ ಕಟ್ಟಿರುವಂತಹ ಪನ್ನೀರನ್ನಿಟ್ಟು ಅದರ ಮೇಲೆ ಭಾರವಾದಂತಹ ಇದು ಹಸಿಮೆಣಸಿಕಾಯಿ ಕುಟ್ಟೋ ಕುಟಾಣಿ ಅಥವಾ ಕಲ್ಲು ಏನಾದರೂ ಒಂದು ಭಾರವಾದಂಥ ವಸ್ತು ಇಟ್ಟರಂದ್ರೆ ಅದರಲ್ಲಿರುವಂತಹ ನೀರನ್ನ ಪೂರ್ಣ ಜಾರಿ ಹೋಗಿ ಅದು ಗಟ್ಟಿ ಇರೋದು ಮಾತ್ರ ಉಳಿತೈತಿ. ಅವಾಗ ಅದನ್ನು ಎತ್ತಿ ನೀವು ಫ್ರಿಜ್ಜಲ್ಲಿ ಇಟ್ಟರೆ 1 ಡೇ ಇಟ್ಟರೆ ಪನ್ನೀರ್ ರೆಡಿ ಆಗಿಬಿಡ್ತೈತಿ. ಮನೆಯಲ್ಲೇನ ಈ ರೀತಿ ಪನ್ನೀರ್ ಮಾಡ್ಕೋಬೋದು. ಈಗ ನೋಡಿರಿ, ಈರುಳ್ಳಿ ಪೂರ್ಣ ಫ್ರೈ ಆದಮೇಲೆ ಟೊಮೆಟೊ ಮತ್ತು ಕ್ಯಾರೆಟ್ ಹಾಕಿದೆ. ಅದು ಚೆನ್ನಾಗಿ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಹವೀಸ್ ಪೌಡರು, ಜೊತೆಗೆ ಗರಂ ಮಸಾಲ, ಇನ್ನು ಖಾರ, ಚಿಲ್ಲಿ ಪೌಡ್ರ್ ಅಂತ ಹೇಳ್ತೀವಲ್ರಿ, ಮನೆಯಲ್ಲಿ ಮಾಡಿರುವಂಥ ಮಸಾಲೆ ಪೌಡರ, ಇಷ್ಟನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಫೈನಲಿ ಪನ್ನೀರ್ ತುರಿ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಪನ್ನೀರ್ ಬುರ್ಜಿ ರೆಡಿ ಆಯಿತು. ಪನ್ನೀರಲ್ಲಿ ಸಾಕಷ್ಟು ಪ್ರೋಟೀನ್ ಇರ್ತೈತಿ. ಆಗಾಗ ಪನ್ನೀರನ್ನು ಸೇವನೆ ಮಾಡೋದು ಒಳ್ಳೆಯದು. ಮನೆಯಲ್ಲೆಲ್ಲ 1 ಲೀಟ್ರ್ ಹಾಲು ತಂದುಬಿಟ್ಟು ಅದನ್ನು ಲಿಂಬೆಹಣ್ಣು ಜ್ಯೂಸ್ ಹಾಕಿ ಒಡಿಸಿ ಈ ಥರ ಹೋಮ್ಮೇಡ್ ಪನ್ನೀರನ್ನು ರೆಡಿ ಮಾಡಿಕೊಂಡು ಪನ್ನೀರ್ ಬುರ್ಜಿ, ಪನ್ನೀರ್ ಬಾಜಿ, ಪನ್ನೀರ್ ರೋಲ್ ಸಾಕಷ್ಟು ಐಡಿಯಾಸ್ ಇರ್ತಾವೆ ಇದ್ರೊಳಗೆ, ಸಾಕಷ್ಟು ರೆಸಿಪಿ ಇರ್ತಾವೆ. ಮನೆಯಲ್ಲೇನ ಮಾಡಿಕೊಂಡು ಮಕ್ಕಳು ದೊಡ್ಡವರು ಸೇವಿಸ್ಬೋದು. ಇದೇ ಒಂದು ಪನ್ನೀರ್ ಬುರ್ಜಿ ಆಗಲಿ, ಪನ್ನೀರ್ ಬಾಜಿ ಆಗಲಿ, ರೆಸ್ಟೋರೆಂಟ್ ಹೋಟೆಲ್ಗೆ ಹೋದ್ರೆ ನಾವು ಅದಕ್ಕೆ ಎಷ್ಟೊಂದು ಅಮೌಂಟನ್ನು ವೇಸ್ಟ್ ಮಾಡಬೇಕಾಗ್ತೈತಿ. ಆ ರೀತಿ ಮಾಡೋಕಿನ್ನ ಮನೆಯಲ್ಲೇನ ಈ ರೀತಿ ಮಾಡಿಕೊಂಡು ಎಲ್ಲರೂ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿ ಪನ್ನೀರನ್ನು ತಿನ್ಬೋದು. ಇದಕ್ಕೆ ನೀವು ಬೇಕಾದ್ರೆ ಮೇಲ್ಗಡೆ ಸ್ವಲ್ಪ ಚೀಸನ್ನು ಕೂಡ ತುರಿಬೋದು. ಚೀಸ್ ತುರಿಯೋದ್ರಿಂದ ಇನ್ನೂ ಯಮ್ಮಿ ಯಮ್ಮಿ ಆಗಿರ್ತೈತಿ. ನಾನು ಇಲ್ಲಿ ಕೊನೆಗೆ ಎಲ್ಲನೂ ಮಿಕ್ಸ್ ಆಗಿ ಒಂದು 2 ನಿಮಿಷ ಬಿಟ್ಟು ಆಮೇಲೆ ಸ್ವಲ್ಪ ಚೀಸ್ ತುರಿದು ಬಿಡ್ತೀನಿ. ಫೈನಲಿ ಕೊತ್ತಂಬರಿ ಹಾಕಿಬಿಟ್ರೆ ರೆಡಿ ಆಗ್ತೈತಿ. ಈ ರೆಸಿಪಿ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನು ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋಂದಿಗೆ ಬರ್ತೀನಿ. Love you all. Thank you for watching. Finally cheese touch-up ಇದ್ರೆ ಮಸ್ತ್ ಯಮ್ಮಿ ಆಗಿರ್ತೈತಿ, ನೋಡ್ಲಿಕ್ಕೆ ಕೂಡ ಬ್ಯೂಟಿಫುಲ್ ಆಗಿರ್ತೈತಿ. ನೀವು ಒಂದ್ಸರ್ತಿ ಟ್ರೈ ಮಾಡಿ.